Hello, welcome to my channel. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಹಾಗೆ ಶೇರ್ನ ಮಾಡಿ ಸಪೋರ್ಟ್ನ ಮಾಡ್ತಾಯಿರಿ. ಇನ್ನೇನೇ ಆಗಲಿ, ನನ್ನ ಸುತ್ತಲೂ ಏನೋ ನಡೆಯುತ್ತಿದೆ. ಅಸಲಿ ದಾಖಲೆಗಳು ಇರುವುದರಿಂದಲೇ ಅವರು ಇಷ್ಟೆಲ್ಲ ಮಾಡಲು ಮುಂದಾಗಿದ್ದಾರೆ. ಒಂದು ವೇಳೆ ಅವು ಇಲ್ಲದಿದ್ದರೆ ನಾನು ಅವರನ್ನು ತಡೆಯಲು ಸಾಧ್ಯವಾಗ್ತಿತ್ತಾ? ಈವಾಗಲೇ ಹೀಗಿದ್ದಾರೆ ಎಂದರೆ ಅಂದು ಅಪ್ಪನನ್ನು ಹೀಗೆಯೇ ಪೀಡಿಸಿರಬೇಕು ಅನ್ಸುತ್ತೆ. ಅದಕ್ಕೆ ಅವರು ಎದುರು ನಿಂತಿದ್ದಕ್ಕೆ ಅವರನ್ನು ಹೀಗೆ ಅರೆಜೀವ ಮಾಡಿ ಬಿಟ್ಟಿದ್ದಾರೆ. ಅಷ್ಟು ಒತ್ತಡದಲ್ಲೂ ಅಪ್ಪ ದಾಖಲೆಗಳು ಅವರಿಗೆ ಸಿಗದಂತೆ ಮಾಡಿದರು. ಇಲ್ಲದಿದ್ದರೆ ಅವರು ಯಾವಾಗಲೋ ಆಕ್ರಮಿಸಿಕೊಳ್ಳುತ್ತಿದ್ದರು. ಅಷ್ಟಕ್ಕೂ ಅಪ್ಪ ಆ ದಾಖಲೆಗಳನ್ನು ಹೇಗೆ ಉಳಿಸಿದರು? ಅಂದು ರ್ಯಾಬಿಟ್ ಹೇಳಲು ಬಂದಳು. ಆದರೆ ಕೋಪದಲ್ಲಿ ನಾನೇ ಗಮನಿಸಲಿಲ್ಲ ಎಂದುಕೊಳ್ಳುತ್ತಾ ರ್ಯಾಬಿಟ್ ಎಂದು ಕರೆಯಲು ಹೋಗಿ ತಾನೇ ಎದ್ದು ಕೆಳಗೆ ಕಿಚನ್ಗೆ ಹೋದನು ಕಿರಣ್. ರ್ಯಾಬಿಟ್ ಆ ದಾಖಲೆಗಳು ನಿನ್ನ ಬಳಿಗೆ ಹೇಗೆ ಬಂದವು ಎಂದು ಕೇಳಬೇಕೆಂದುಕೊಂಡನು. ಆದರೆ ಕಾಫಿ ಮಾಡಲು ತಿರುಗಿ ನಿಂತಿದ್ದ ಮಧುವನ್ನು ನೋಡಿ ಏನೂ ಮಾತನಾಡದೆ ಅವಳ ಹತ್ತಿರ ಹೋದನು. ಸೆರಗನ್ನು ಭುಜದ ಮೇಲೆ ಹಾಕಿಕೊಳ್ಳುತ್ತಾ ತನ್ನ ಕೆಲಸದಲ್ಲಿ ಮುಳುಗಿದ್ದ ಮಧು ಕಿರಣ್ ತನ್ನ ಹಿಂದೆಯೇ ಇದ್ದಾನೆಂದು ಗಮನಿಸಲಿಲ್ಲ. ಹತ್ತಿರ ಹೋಗಿ ಹಿಂದೆ ನಿಂತು ಮೆಲ್ಲನೆ ಕೈಗಳನ್ನು ಚಾಚಿದಾಗ ಅವು ಹಾವಿನಂತೆ ಮಧುವನ್ನು ಸುತ್ತಿಕೊಂಡವು. ಅವಳು ಒಮ್ಮೆಲೇ ಹೆದರಿ ಕಿರುಚಲು ಹೋದಳು. ಆದರೆ ಅವು ಕಿರಣ್ ಕೈಗಳೆಂದು ಮೆದುಳು ತಕ್ಷಣ ಸಂಕೇತ ನೀಡಿದ್ದರಿಂದ ಕಿರುಚುವುದನ್ನು ನಿಲ್ಲಿಸಿದಳು. ಆದರೆ ಮಾತ್ರ ಎದೆ ಬಡಿತ ಕಡಿಮೆಯಾಗಲಿಲ್ಲ. ಕಿರಣ್ ಅವಳ ಭುಜದ ಮೇಲೆ ತಲೆ ಆನಿಸಿ, ಕಾಫಿ ವಾಸನೆ ಚೆನ್ನಾಗಿದೆ ರ್ಯಾಬಿಟ್ ಎಂದನು. ಹೀಗೆ ಕಿಚನ್ಗೆ ಹೇಳದೆ ಕೇಳದೆ ಬಂದರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ತಿದ್ದೀನಿ. ಆದರೂ ಸ್ವಲ್ಪ ಹೊತ್ತಿನ ಹಿಂದಷ್ಟೇ ಗಂಟೆಗಟ್ಟಲೆ ಮೀಟಿಂಗ್ ಮಾಡಿ ನಾನು ಎಂದರೆ ಇಷ್ಟವಿಲ್ಲ ಎಂದು ಹೇಳಿದೆ ಅಲ್ವಾ? ಈಗ ಯಾಕೆ ಕಾಫಿ ತರೆಯುವವರೆಗೂ ಕಾಯಲಾಗದೆ ನನ್ನ ಹಿಂದೆಯೇ ಬಂದೆ ಎಂದು ಕೇಳಿದಳು ಮಧು. ನೀನು ಗಂಟೆಗಟ್ಟಲೆ ಕಾಫಿ ಮಾಡಿದರೆ ನಾನು ಕಾಯಬೇಕಾ? ನೀನು ಬೇಕಂತಲೇ ತಡ ಮಾಡ್ತಿದ್ದೀಯಾ ಎಂದು ನಾನೇ ಬಂದೆ ಎಂದನು ಕಿರಣ್. ತಡನಾ? ನಾನು ಬಂದು ಎರಡು ನಿಮಿಷವಷ್ಟೇ ಆಗಿದೆ ಎಂದಳು ಮಧು. ಮತ್ತೆ ಅದು ತಡ ಅಲ್ವಾ? ಎರಡು ನಿಮಿಷ ಅಂದರೆ ನೂರಿಪ್ಪತ್ತು ಸೆಕೆಂಡ್ಸು. ನಾನು ಅಷ್ಟು ಹೊತ್ತು ಕಾಯಲು ಸಾಧ್ಯವಿಲ್ಲ ಎನ್ನುತ್ತಾ ಕಿರಣ್ ಅವಳ ಕಿವಿಯ ಕೆಳಗೆ ಮುತ್ತಿಟ್ಟನು. ಅದರಿಂದ ಮಧು ಎಷ್ಟೇ ನಿಯಂತ್ರಣದಲ್ಲಿ ಇರಬೇಕೆಂದರೂ ಸಾಧ್ಯವಾಗ್ತಿರಲಿಲ್ಲ. ನನ್ನನ್ನು ಕಾಫಿ ಕಪ್ಗೆ ಸುರಿಯಲು ಬಿಡು ರಾವಣ್. ಈ ಸಮಯದಲ್ಲಿ ನೀನೇನಾದರೂ ಮಾಡಿದರೆ ಕಾಫಿ ಸುಡುತ್ತದೆ. ಮೈಮೇಲೆ ಬಿದ್ದರೆ ಚರ್ಮ ಸುಲಿಯುವುದು ಖಂಡಿತ. ಆ ಅಂದವನ್ನು ನೋಡಿ ಗಾಳಿಯಲ್ಲಿ ತೇಲಿ ಹೋಗುತ್ತೀಯಲ್ಲ. ಆವಾಗ ರಾಜಕುಮಾರ ಹೋಗಿ ರಾಕ್ಷಸನಾಗಿ ಬಿಡುತ್ತೀಯ ಎಂದಳು ಮಧು. ನಿನಗೆ ರಾಕ್ಷಸ ಅಂದರೇನೆ ಇಷ್ಟ ಅಲ್ವಾ ಎನ್ನುತ್ತಾ ಕಿರಣ್ ಅವಳ ಸೊಂಟವನ್ನು ಬಿಗಿಯಾಗಿ ಅಪ್ಪಿಕೊಂಡನು. ಹೇಗೋ ಬಿಡಿಸಿಕೊಂಡು ಮುಂದೆ ತಿರುಗಿ, ರಾಕ್ಷಸ ಇಷ್ಟವೇ ರಾವಣ್? ಅಂದರೆ ಈ ಅಂದದ ರಾಕ್ಷಸ ಎಂದರೆ ತುಂಬ ಇಷ್ಟ ಎಂದು ಕಿರಣ್ ಕೆನ್ನೆಯನ್ನು ಎಳೆಯುತ್ತಾ ಹೇಳಿದಳು. ಮಧು ಕೂಡ ತಕ್ಷಣ ತಾನು ಕೇಳಲು ಬಂದ ವಿಷಯವನ್ನೇ ಮರೆತು ಅವಳ ಕಣ್ಣುಗಳನ್ನೇ ನೋಡುತ್ತಾ.
ಮುಂದಕ್ಕೆ ಬಾಗಿದನು ಕಿರಣ್. ರಾವಣ್, ಕಾಫಿ ಆರಿ ಹೋಗುತ್ತಿದೆ ಎಂದಳು ಮಧು. ಅವನ ನೋಟವನ್ನು ತಡೆಯಲಾರದೆ ಆದರೆ ಆಗಲಿ ಬಿಡು ಎನ್ನುತ್ತಾ ಮಧುವನ್ನು ಬಿಡದೆ ಹಾಗೆಯೇ ಹಿಡಿದುಕೊಂಡನು ಕಿರಣ್. ರಾಮಯ್ಯ ತಾತ ಇಲ್ಲೇ ಇದ್ದಾರೆ. ಎನ್ನುತ್ತಾ ಕಿರಣ್ನಿಂದ ಬಿಡಿಸಿಕೊಂಡು ಹೋಗಲು ಪ್ರಯತ್ನಿಸಿದಳು. ಕಿರಣ್ ಅವಳನ್ನು ಹೋಗಲು ಬಿಡದೆ ಕೈ ಹಿಡಿದು ತನ್ನತ್ತ ಎಳೆದಾಗ ಮಧು ಸಮತೋಲನ ತಪ್ಪಿ ಬೀಳಲು ಹೋದಳು. ಅವಳನ್ನು ಗಟ್ಟಿಯಾಗಿ ಹಿಡಿದು. ಈಗ ನಾನು ಹತ್ತಿರ ಬಂದರೆ ಯಾಕೆ ಓಡಿಹೋಗ್ತಿದ್ದೀಯಾ ಎಂದು ಕೇಳಿದನು. ನಾನು ಬಯಸಿದ್ದು ನಿನ್ನನ್ನು, ಇದನ್ನಲ್ಲ ಎಂದಳು ಮಧು. ಅಬ್ಬಾ, ನನ್ನನ್ನು ಬಯಸಿದರೆ ನಾನು ಇದನ್ನೇ ಮಾಡುತ್ತೇನೆ ಎಂದು ನಿನಗೆ ಗೊತ್ತಿಲ್ಲವೇ? ಸಣ್ಣ ಮಗುವಾ ನೀನು ಎಂದು ಕಿರಣ್ ಗೇಲಿ ಮಾಡಿದನು. ಮಧು ಏನೂ ಮಾತನಾಡದಿದ್ದಾಗ ನನ್ನನ್ನು ನೋಡಿದರೆ ನನ್ನ ಕೈಗಳು ಸುಮ್ಮನಿರಲ್ಲ ಎಂದು ನಿನಗೆ ಮೊದಲೇ ಗೊತ್ತು ತಾನೇ? ಗೊತ್ತಿದ್ದೂ ಹತ್ತಿರ ಬಂದಿದ್ದೀಯಾ ಎಂದರೆ? ಕಿರಣ್ನ ಶರ್ಟ್ ಬಟನ್ ತೆಗೆಯಲು ಪ್ರಯತ್ನಿಸಿದಾಗ ನಿನಗೆ ನನ್ನ ಮೇಲೆ ಇಷ್ಟ ಬಂದಿದ್ದು ಈ ಆಟಗಳನ್ನು ನೋಡಿಯಲ್ಲ. ನಿನ್ನಲ್ಲಿ ಬಹಳ ಒಳ್ಳೆಯ ಗುಣಗಳಿವೆ ರಾವಣ್. ಕಾಫಿ ಕುಡಿ, ತಲೆನೋವು ಅಂದಿದ್ದೆ ಅಲ್ವಾ ಎಂದಳು. ಈಗಿಲ್ಲ ತಲೆನೋವು, ಕಡಿಮೆಯಾಗಿದೆ ಎಂದು ಅವಳನ್ನು ಅಪ್ಪಿಕೊಂಡಾಗ ಯಾರಾದರೂ ಬರ್ತಾರೆ ರಾವಣ್ ಎಂದಳು. ಇಲ್ಲಿ ಯಾರಿದ್ದಾರೆ ನೀನು ನಾನು ಬಿಟ್ಟು? ಮುಖ್ಯ ಬಾಗಿಲು ಲಾಕ್ ಆಗಿದೆ. ನನಗೆ ಅಷ್ಟು ಬುದ್ಧಿ ಇದೆ ಎಂದನು. ಈ ಮಧ್ಯೆ ನಾನು ಯಾವುದೇ ಕ್ರೈಮ್ ಮಾಡಿದರೂ ಸಾಕ್ಷ್ಯ ಇಲ್ಲದಂತೆ ಮಾಡಬೇಕೆಂದು ನಿರ್ಧರಿಸಿದ್ದೇನೆ. ಅದರಲ್ಲಿ ಇದು ಒಂದು ಭಾಗ. ಎಂದು ಅವಳ ತುಟಿಗಳ ಮೇಲೆ ಮುತ್ತಿಟ್ಟನು. ಕಿರಣ್ನಿಂದ ಹೇಗೋ ತಪ್ಪಿಸಿಕೊಂಡು ಹೋಗಲು ಮಧು ಹಾಲಿನ ಸೋಫಾ ಸುತ್ತಲೂ ಓಡಿದಳು. ಕಿರಣ್ ಅವಳನ್ನು ಹಿಡಿದು ನನ್ನ ಹಿಡಿತದಿಂದ ನನ್ನಿಂದ ತಪ್ಪಿಸಿಕೊಳ್ಳಲು ನೋಡುತ್ತಿದ್ದೀಯಾ ಪುಟ್ಟ ರ್ಯಾಬಿಟ್ ಎಂದನು. ನೀನು ಎಷ್ಟು ವೇಗವಾಗಿದ್ದರೂ ಈ ರಾವಣನಿಗೆ ಸಿಗಲೇಬೇಕು. ನೀನು ನನಗಾಗಿಯೇ ತಯಾರಾದವಳು. ನನ್ನಿಂದ ಹೇಗೆ ತಪ್ಪಿಸಿಕೊಳ್ಳುತ್ತೀಯಾ? ಆ ದಾಖಲೆಗಳ ಜೊತೆ ನಿನ್ನನ್ನು ನನಗೆ ಬರೆದುಕೊಟ್ಟಿದ್ದಾರೆ. ನೀನು ನನ್ನ ಸ್ವತ್ತು ಎನ್ನುತ್ತಾ ಕಿರಣ್ ಮಧುವನ್ನು ಎತ್ತಿಕೊಂಡನು. ಮಧು ಕಿರಣ್ ಕೊರಳನ್ನು ತಬ್ಬಿಕೊಂಡು ಏನಾದರೂ ಮಾಡಲು ನನ್ನ ಮೇಲೆ ಇಷ್ಟ ಇರಬೇಕಲ್ಲವೇ ರಾವಣ್ ಎಂದು ಕೇಳಿದಳು. ಇಷ್ಟಕ್ಕೆ ಏನಿದೆ ರ್ಯಾಬಿಟ್, ನಿನ್ನನ್ನು ನೋಡಿದರೆ ಸಾಕು ಅದು ಉಕ್ಕಿ ಬರುತ್ತದೆ ಎಂದನು. ಕಿರಣ್ ಅವಳನ್ನು ರೂಮಿಗೆ ಕರೆದುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿದಾಗ ಅವನ ಕೈಗೆ ರಕ್ತ ತಗುಲಿರುವುದು ಕಂಡಿತು. ಅಯ್ಯೋ ರಾವಣ್, ನಾನು ಹೇಳುತ್ತಲೇ ಇದ್ದೆ ಅಲ್ವಾ ನಾನು ನಡೆಯುತ್ತೇನೆ ಎಂದು, ನನ್ನ ಮಾತು ಕೇಳುವುದಿಲ್ಲ. ಎಂದು ತಕ್ಷಣ ಫಸ್ಟ್ ಏಡ್ ಬಾಕ್ಸ್ ತಂದಳು. ಏನೂ ಆಗಿಲ್ಲ, ಸ್ವಲ್ಪ ಗಾಯ ಅಷ್ಟೇ ಎಂದನು ಕಿರಣ್. ಆದರೆ ಮಧು ಹಠ ಹಿಡಿದು ಅವನ ಶರ್ಟ್ ಬಟನ್ ತೆಗೆಯಲು ಹೇಳಿದಳು. ಅವಳು ಗಾಯವನ್ನು ಶುಚಿಗೊಳಿಸುತ್ತಾ ನೀರು ಹಾಕಿದಳು. ನೋವಾಗುತ್ತಿಲ್ವಾ ಎಂದು ಹೇಳುತ್ತಿದ್ದೇನೆ ಅಲ್ವಾ? ನೀನು ಹೀಗೆ ಅತ್ತರೆ ನನಗೆ ಇಷ್ಟವಾಗಲ್ಲ ಎಂದು ನಿನಗೆ ಗೊತ್ತು ಎಂದನು ಕಿರಣ್. ಪಟ್ಟಿ ಕಟ್ಟಿದ ನಂತರ ಮಧು ಹೋಗಲು ಪ್ರಯತ್ನಿಸಿದಾಗ ಕಿರಣ್ ತಡೆದು. ನೀನು ಇಲ್ಲೇ ಇರು, ಇಬ್ಬರೂ ವಿಶ್ರಾಂತಿ ಪಡೆಯೋಣ ಎಂದನು.
ಆ ಸಮಯದಲ್ಲಿ ಫೋನ್ ರಿಂಗ್ ಆಯಿತು. ಇನ್ವೆಸ್ಟರ್ಸ್ ಹೂಡಿಕೆದಾರರ ಕರೆ ಆಗಿತ್ತು. ಕಿರಣ್ ಫೋನ್ ಎತ್ತಿದನು. ಮಿಸ್ಟರ್ ಕಿರಣ್, ಆ ಜಾಗದ ಬಗ್ಗೆ ಇಷ್ಟೊಂದು ಸಮಸ್ಯೆ ಇರುವಾಗ ವಿಷಯ ಮುಚ್ಚಿಟ್ಟು ಹೂಡಿಕೆಗೆ ಕರೆಯುವುದು ನ್ಯಾಯವೇ? ನಾವು ಲಾಭಕ್ಕಾಗಿ ಬಿಸಿನೆಸ್ ಮಾಡುತ್ತಿದ್ದೇವೆಯೇ ಹೊರತು ಪ್ರಾಣ ಕಳೆದುಕೊಳ್ಳುವುದಕ್ಕಲ್ಲ. ನಾವು ಈ ಪ್ರಾಜೆಕ್ಟ್ನಿಂದ ಹಿಂದೆ ಸರಿಯುತ್ತಿದ್ದೇವೆ ಎಂದು ಕರೆ ಕಟ್ ಮಾಡಿದರು. ಕಿರಣ್ ಅದೆಷ್ಟೇ ವಿನಂತಿಸಿದರೂ ಅವರು ಕೇಳಲಿಲ್ಲ. ಸಾವಿರಾರು ಕೋಟಿಗಳ ಪ್ರಾಜೆಕ್ಟ್ ಅರ್ಧಕ್ಕೆ ನಿಂತು ಹೋಗುವ ಪರಿಸ್ಥಿತಿ ಬಂದಿದ್ದರಿಂದ ಕಿರಣ್ ಬಹಳ ಕುಗ್ಗಿ ಹೋದನು. ಇದನ್ನು ಕಂಡ ಮಧು ಅವನಿಗೆ ಧೈರ್ಯ ತುಂಬಿದಳು. ಹೈದರಾಬಾದ್ಗೆ ಹೋಗಿ ಅವರ ಜೊತೆ ಮಾತನಾಡೋಣ ಎಂದಳು. ದಾರಿಯಲ್ಲಿ ಉಮಾ ಈ ವಿಷಯ ತಿಳಿದು ಅಳುತ್ತಾ ತನ್ನ ಗಂಡ ಹರ್ಷನಿಗೆ ಫೋನ್ ಮಾಡಿದಳು. ಆ ಪ್ರಾಜೆಕ್ಟ್ಗೆ ನೀವೇ ಹಣ ಹೂಡಿ, ಬೇಕಿದ್ದರೆ ನಮ್ಮ ಮನೆ ಒಡವೆ ಎಲ್ಲವನ್ನೂ ಅಡವಿಡಿ ಎಂದು ಬೇಡಿಕೊಂಡಳು. ಹರ್ಷ ಸಮಾಧಾನಪಡಿಸಿ ಅಲ್ಲಿಗೆ ಹೋದನು. ಕಿರಣ್ ಹೂಡಿಕೆದಾರರನ್ನು ಭೇಟಿಯಾದಾಗ ಅವರು ಒಪ್ಪಲಿಲ್ಲ. ಆಗ ಅನಿರೀಕ್ಷಿತವಾಗಿ ಚೌದರಿ, ಕಿರಣ್ ತಾತ ಅಲ್ಲಿಗೆ ಬಂದರು. ನನಗೆ ಪ್ರಾಣದ ಭಯವಿಲ್ಲ. ಸಾವು ಎಲ್ಲಿ ಬರೆದಿದ್ದರೆ ಅಲ್ಲಿ ಬಂದೇ ಬರುತ್ತದೆ. ನನ್ನ ಮೊಮ್ಮಗನ ಪ್ರಾಜೆಕ್ಟ್ನಲ್ಲಿ ನಾನೇ ಹೂಡಿಕೆ ಮಾಡುತ್ತೇನೆ ಎಂದು ಘೋಷಿಸಿದರು. ಮುಂದುವರೆಯುವುದು ಮುಂದಿನ ಭಾಗದಲ್ಲಿ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thanks for watching friends.